Hi friends, welcome back to my channel. ನಾನು ಶೋಭಾ. ನಾನು ಬೆಳಿಗ್ಗೆನೇ ಆರೂವರೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇವತ್ತು. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ. ವಿಡಿಯೋ ಏನನ್ನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಲ್ವ, ಸೊ ಇವಾಗ ಗಂಟ್ಲು ಒಂಥರ ಆಗಿದೆ. ಸೊ ಬನ್ನಿ ಇವಾಗ ಫಸ್ಟು ದೋಸೆಗೆ ನೆನೆಸ್ಬಿಟ್ಟು ಹೋಗೋಣ ಅಂಥೇಳಿ ಇವತ್ತೇ ನೆನೆಸಿ ಇವತ್ತೇ ರುಬ್ಬಿ ಇವತ್ತೇ ಯಾವ ಥರ ನಾವು ಕ್ರಿಸ್ಪಿಯಾಗಿ ದೋಸೆ ಮಾಡ್ಕೊಳ್ಳೋದನ್ನ ಅಂತ ಹೇಳಿ ತೋರಿಸ್ತೀನಿ. ಸೊ ಇವಾಗ ಏನೇನು ಹಾಕಿ ನೆನೆಸ್ಕೋತೀನಿ ಅಂಥೇಳಿ ನೆನೆಸ್ಬಿಟ್ಟು ಹೋಗ್ತೀನಿ ಅಂಗಡಿಗೆ, ಮತ್ತು ಸಂಜೆ ಬಂದು ರುಬ್ಬಿಟ್ಟು ಸಂಜೆನೇ ದೋಸೆ ಮಾಡೋದನ್ನು ತೋರಿಸ್ತೀನಿ. ಸೊ ಬನ್ನಿ ಯಾವ ರೀತಿ ಏನೇನು ಹಾಕಿ ನಾನು ದೋಸೆ ಹಿಟ್ಟಿಗೆ ನಾನು ನೆನೆಸ್ತೀನಿ ಅಕ್ಕಿ ಎಲ್ಲ ಅಂತೇಳಿ ಸೊ ತೋರಿಸ್ತೀನಿ. ನೋಡಿ, ಈ ಗ್ಲಾಸಿಂದ ನಾನು ಐದು ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕಿದ್ದೀನಿ. ಮತ್ತು ಅರ್ಧ ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ, ಒಂದು ನಾಲ್ಕೈದು ಸ್ಪೂನ್ ಅಂದರೆ ಒಂದಿಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಮತ್ತು ಹೆಸ್ರು ಕಾಳು ಸ್ವಲ್ಪ ಇಷ್ಟೇ ಇಷ್ಟು ಒಂದು ಸ್ಪೂನ್ ಆಗುವಷ್ಟು, ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಮೆಂತ್ಯ ಹಾಕಿ, ಸೊ ಈ ನಾಲ್ಕು ಇದೊಂದು ಐದು ಐಟಮ್ನ ಸೇರಿಸಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ತೀನಿ. ಮತ್ತು ಅವಲಕ್ಕಿ ಬಂದು ನಾನು ಸಾಯಂಕಾಲನೇ ಹಾಕಿ ನೆನೆಸ್ತೀನಿ, ಇವಾಗೇನು ನೆನೆಸೋದಿಲ್ಲ ಅವಲಕ್ಕಿನ. ಸೊ ಇವಿಷ್ಟನ್ನು ಹಾಕಿ ಫಸ್ಟು ಕ್ಲೀನಾಗಿ ವಾಶ್ ಮಾಡಿ, ನೆನ್ ಕ್ಲೀನಾಗಿ ಫಸ್ಟು ನೀಟಾಗಿ ಒಂದು ಎರಡು ಮೂರು ಸರಿ ನೀರು ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ಇಷ್ಟು ನೀರು ಹಾಕಿ ನಾನು ಕ್ಲೀನಾಗಿ ಇವಾಗ ನೆನೆಸಿಕ್ತಾಯಿದ್ದೀನಿ. ಮತ್ತು ಸಂಜೆ ನಾನು ಇದಕ್ಕೆ ಏನು ಹಾಕಿ ರುಬ್ಕೊಳ್ತೀನಿ ಅಂತೇಳಿ ಸಂಜೆ ತೋರಿಸ್ತೀನಿ. ಸೊ ಇದು ಒಂದು ಯೋ ಐದಾರು ಅವರ್ ನೆನೀಲಿ ಚೆನ್ನಾಗಿ, ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ನೆನೆಸಿರೋದು ನಾನು. ನೋಡಿ, ಇವತ್ತು ಗುಂಡಾನು ಎದ್ದಿದ್ದಾನೆ, ಬೆಳಿಗ್ಗೆನೇ ಎದ್ದು ನಮ್ಮ ಜೊತೆ ಬರ್ತಾ ಇದ್ದಾನೆ ಅಂಗಡಿಗೆ. ನಾಳೆ ಅವ್ನ ಬರ್ತಡೇ, ಅದಕ್ಕೆ ಬೆಳಿಗ್ಗೆ ಏನಕ್ಕೆ ಎದ್ದಿದ್ದು ನೀನು? ಸ್ಕೂಲ್ಗೆ ಹೋಗ್ಬೇಕು ತಾನೇ, ನಿದ್ದೆ ಬರುತ್ತಲ್ಲ, ಆಮೇಲೆ ಏನು ಮಾಡ್ತೀಯ?
ಹ್ಮ್ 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 మరి ನಾಲ್ಕು ತಿಂದೆ మరి
ಹ್ಞೂ
మరి ನಾ.
ಎಷ್ಟೊಂದು ಬೆಳಕಾಗೋಗಿದೆ ನೋಡಿ, ಏಳುವರೆ ಆಗೋಯ್ತು ಟೈಮ್. ಸೊ ಮಳೆ ಕೂಡ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇವಾಗ ಈ ನಡುವೆ ಡೈಲಿ ಮಳೆಗಳು ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮಧ್ಯಾಹ್ನ ಮೇಲೆ ಕರೆಕ್ಟಾಗಿ ನಾಲ್ಕು ಗಂಟೆ ಹಂಗೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇವಾಗೂ ಕೂಡ ಸ್ವಲ್ಪ ಹನಿಗಳು ಹಾಕ್ತಾ ಇದೆ. ಸೊ ಪಾಪು ಕೂಡ ಸ್ಕೂಲಿಂದ ಬಂದ, ಇವಾಗ ಅಂಜಲಿ ಕೂಡ ಸ್ಕೂಲಿಂದ ಕರ್ಕೊಂಬರಕ್ಕಂತ ಹೇಳಿ ನಮ್ಮ ಮನೆಯವ್ರು ಹೋಗಿದ್ದಾರೆ ಕಾಲೇಜಿಂದ. ಸೊ ಬನ್ನಿ, ಆಮೇಲೆ ಚೇತನ್ ನೀವು ಐದು ಗಂಟೆಗೆ, ಅವನೇ ಪಾಪ ಲಾಸ್ಟಲ್ಲಿ ಬರೋದು ಐದು ಗಂಟೆ ಹಂಗೆ. ನೋಡಿ ಮಳೆ ಜಡಿ ಮಳೆ ಥರ ಮಳೆ ಚೆನ್ನಾಗಿರತ್ತಲ್ವ, ಸೊ ಮಳೆ ಬರ್ತಾಯಿದ್ರೆ ಕೂಲಾಗಿರುತ್ತೆ. ನೋಡಿ, ಸ್ಕೂಲಿಂದ ಬಂದು ಊಟ ತಿನ್ನಿಸ್ದೆ ಹಾಗೆ ಮಲಗಿಬಿಟ್ಟಿದ್ದಾನೆ. ಸೊ ಈ ರೀತಿ ಮಲ್ಕೊಂಡ್ರೆ ಇನ್ನು ನಾಳೆ ಅವ್ನ ಬರ್ತಡೇ ಇದೆ. ಸೊ ಜುಲೈ ಸಿಕ್ಸ್ ಅವ್ನ ಬರ್ತಡೇ, ಅದಕ್ಕೋಸ್ಕರ ಇವತ್ತು ಬಟ್ಟೆ ಕೂಡ ತರಬೇಕು.
ಸೊ ನೋಡ್ಬೋದು ಫ್ರೆಂಡ್ಸ್, ಲೈಟಾಗಿ ಹನಿಗಳು ಹಾಕ್ತಾ ಇದೆ ಇವಾಗ. ನಿಮಗೆ ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಒಂದೊಂದು ಹನಿ ಬೀಳೋದು. ಸ್ವಲ್ಪ ರೋಡ್ ತೇವ ಆಗಿದೆ ಅಷ್ಟೆ. ಸೊ ಮನೆಗೆ ಬಂದಮೇಲೆ ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಬರ್ತಾ ಇದೊಂದು ಸ್ಟಿಕ್ಕರ್ ತೊಗೊಂಬಂದೆ ಮೈನ್ ಡೋರ್ ಹತ್ರ ಹಾಕೋದಕ್ಕಂತ ಹೇಳಿ. ಸೊ ಯಾಕಂದರೆ ಮೈನ್ ಡೋರ್ ಹತ್ರ ಸ್ಟಿಕ್ಕರ್ ಹೋಗ್ಬಿಟ್ಟಿದೆ, ಕಟ್ಟಾಗಿದೆ, ಅದಕ್ಕೋಸ್ಕರ. ಮತ್ತು ಇವತ್ತು ಅಮಾವಾಸ್ಯೆ ಇರೋದ್ರಿಂದ, ಆಷಾಢ ಅಮಾವಾಸ್ಯೆ ಇರೋದ್ರಿಂದ ಇವಾಗ ಪೂಜೆ ಕೂಡ ಮಾಡಬೇಕು. ಸ್ನಾನಕ್ಕೆ ನೀರಿಟ್ಟಿದ್ದೀನಿ, ಬಾಳೆಹಣ್ಣು ಹೂವು ತೊಗೊಂಬಂದಿದ್ದೀನಿ. ಸೊ ಹಾಗೆ ಲಿಂಬೆಹಣ್ಣು, ಸೊ ಅದೆಲ್ಲ ತೊಗೊಂಬಂದಿದ್ದೀನಿ, ಪೂಜೆ ಮಾಡಬೇಕು. ಅಷ್ಟರಲ್ಲಿ ದೋಸೆ ಹಿಟ್ಟು ಬೆಳಿಗ್ಗೆ ನೆನೆಸ್ಬಿಟ್ಟು ಹೋಗಿದ್ದೆ ಅಲ್ವಾ, ಸೊ ಏಳರಿಂದ ಎಂಟು ಅವರ್ ಚೆನ್ನಾಗಿ ನೆಂದಿದೆ ದೋಸೆ ಹಿಟ್ಟು. ಸೊ ನೋಡ್ಬೋದು ಈ ರೀತಿಯಾಗಿ ಮುಟ್ಟಿದ್ರೆ ಸಾಕು ಪುಡಿ ಆಗುತ್ತೆ, ಅಷ್ಟು ಚೆನ್ನಾಗಿ ನೆಂದಿದೆ. ನಾನು ದೋಸೆ ಹಿಟ್ಟಿಗೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ನೀರು ಸೇರಿಸ್ಕೊಂಡು ತುಂಬಾ ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗೋ ರೀತಿಯಾಗಿ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ನಾನು ಇದಕ್ಕೆ ಇವಾಗ ಒಂದು ಅರ್ಧ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಪರಿಮಳ ಇರುತ್ತೆ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಮತ್ತು ಒಂದು ಮಸಾಲೆ ದೋಸೆ ಥರ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಫಸ್ಟ್ ಇದನ್ನು ರುಬ್ಕೊಂಬರೋಣ. ನೋಡಿ, ದೋಸೆ ಹಿಟ್ಟು ಚೆನ್ನಾಗಿ ರುಬ್ಬಿ ಸ್ವಲ್ಪ ಉಪ್ಪು ಮತ್ತು ಸೋಡಾ ಪುಡಿ ಹಾಕಿದ್ದೀನಿ. ನೋಡಿ, ಈ ರೀತಿ ಫುಲ್ಲು ನೈಸಾಗಿ ಕ್ಲೀನಾಗಿ ನೋಡಿ ಈ ರೀತಿ ಇರಬೇಕು ಥಿಕ್ನೆಸ್ಸು. ಸೊ ಇವಾಗ ಚೆನ್ನಾಗಾಗಿದೆ ಇದು. ಇವಾಗ ಬನ್ನಿ ಇದನ್ನು ಕ್ಲೀನಾಗಿ ನೀಟಾಗಿ ಮಿಕ್ಸ್ ಮಾಡಿ, ಒಳ್ಳೆ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ಅವರ್ ಹಾಗೆ ಎತ್ತಿಕ್ತೀನಿ. ಸೋಡಾ ಪುಡಿ ಇವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡೋದಕ್ಕೆ ತೆಗೆದಿಟ್ಟು, ಇನ್ನು ಮಿಕ್ಕಿದ್ದೆಲ್ಲನೂ ನಾನು ಇನ್ನೊಂದು ಪಾತ್ರೆಯಲ್ಲಿ ತೆಗೆದಿಟ್ಟಿದ್ದೀನಿ. ನೋಡಿ ಅಷ್ಟೇ ಚೆನ್ನಾಗಿ ಕಲಸಿದ್ದೀನಿ. ಸೊ ಒಂದು ತ್ರೀ ಅವರ್ಸ್ ಹಾಗೆ ಇರಲಿ ಇದು. ಮತ್ತು ಆಮೇಲೆ ದೋಸೆ ಮಾಡಿದಾಗ ನಾನು ತೋರಿಸ್ತೀನಿ. ಸೊ ಇದನ್ನು ಪಕ್ಕಕ್ಕೆ ಎತ್ತಿಕ್ಕಿ. ಸೊ ನೋಡಿ, ಇದು ಕೂಡ ಅಷ್ಟೇ, ಇದು ನಾಳೆಗಾಗತ್ತೆ. ಇದು ಚೆನ್ನಾಗಿ ಫರ್ಮೆಂಟಾಗಿ ಫುಲ್ಲಾಗಿ ಬಂದಿರುತ್ತೆ. ನೋಡಿ, ಯಾವಾಗೂ ಅಷ್ಟೇ ಪಾತ್ರೆ ಇರೋ ಥರ ಇರೋ ಪಾತ್ರೆ ತೊಗೋಬೇಕು, ಅಗ್ಲಕ್ಕಿರೋದು. ಸೊ ಇದು ಇಟ್ಟರೆ ಇಷ್ಟು ಮಾತ್ರ ಇದ್ದರೆ ಇದು ಫುಲ್ಲು ತುಂಬ ಬರುತ್ತೆ, ಅವಾಗ ನಮಗೆ ತಳಗಡೆ ಚೆಲ್ಲಲ್ಲ ಅಷ್ಟೇ. ಇದು ನಾಳೆಗೆ, ಸೊ ಇದು ಇವತ್ತಿಗೆ, ಓಕೆನಾ. ಸೊ ಬನ್ನಿ ಆಮೇಲೆ ತೋರಿಸೋಣ ಮತ್ತೆ. ಇದು ಫರ್ಮೆಂಟ್ ಆಗಲಿ ಚೆನ್ನಾಗಿ. ನೋಡಿ, ಬೆಳಿಗ್ಗೆ ಮಾಡಿದ ಪುಳಿಯೋಗರೆ ಹಾಗೇ ಇದೆ. ಸೊ ಅದನ್ನು ಸ್ವಲ್ಪ ಸ್ವಲ್ಪ ಮಾಡಿ ಇವಾಗ ಸ್ವಲ್ಪ ಸ್ವಲ್ಪ ದೋಸೆ ತಿಂತೀವಿ ಅಷ್ಟೇ. ಸೊ ಎತ್ತಿಟ್ಬಿಡ್ತೀನಿ ಮೇಲೆ. ಓಕೆ, ಎಲ್ಲ ಕ್ಲೀನ್ ಮಾಡಿದ್ದೀನಿ ಇಲ್ಲೆಲ್ಲ. ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಬಿದ್ದಿದೆ. ಇವಾಗ ನಾನು ಹಿಟ್ಟು ರುಬ್ತಾ ಇದ್ನಲ್ಲ, ಅದಕ್ಕೆ ಆಚೆ ಬರೋಕ್ಕಾಗಿಲ್ಲ. ಈ ಥರ ಇದೆ ರಂಗೋಲಿ ಫ್ರೆಂಡ್ಸ್. ಇದನ್ನು ತಗೊಂಬಂದೆ, ಹಳೇದು ಕಿತ್ತೋಗಿತ್ತು. ಸೊ ಅದ್ರ ಮೇಲೇ ಅಂಟಿಸಿದ್ದೀನಿ. ಎಲ್ಲ ಮೆಚ್ಚಿನ ಕಾಲು ತೆಗಿಬೇಕು, ಹಂಗೆಲ್ಲ ಮಾಡಬಾರ್ದು ಪುಟ್ಟ. ಬಾ ನೋಡಿ, ರಂಗೋಲಿ ಎಲ್ಲ ಅವನೇ ಅಳ್ಸಾಕೋದು. ಸೊ ಬನ್ನಿ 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 ಒಳಗಡೆ ಬನ್ನಿ ಸರ್. ಸೊ ಪೂಜೆಗೆಲ್ಲನೂ ಕ್ಲೀನ್ ಮಾಡಿ ಹೂವು ಎಲ್ಲ ಹಾಕಿದ್ದೀನಿ ಫ್ರೆಂಡ್ಸ್, ಹಳೆ ಹೂವು ಎಲ್ಲ ತೆಗೆದು. ಸೊ ಯಾಕೆ ಅಂತ ಹೇಳಿದ್ರೆ ಫುಲ್ಲು ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೇಗ ಬೇಗನೆ ಪೂಜೆ ಮುಗಿಸಿ ಆಮೇಲೆ ಅಡುಗೆ ಮಾಡೋಣ ಅಂದ್ಕೊಂಡು ಫಸ್ಟ್ ಎಲ್ಲ ರೆಡಿ ಮಾಡಿದ್ದೀನಿ. ಬನ್ನಿ ಇವಾಗ ದೀಪನ ಹಚ್ಚಿ ಪೂಜೆನ ಮಾಡ್ಕೋತೀನಿ.
ಸೊ ನೋಡ್ಬೋದು ಫ್ರೆಂಡ್ಸ್, ಪೂಜೆ ಮುಗಿಸ್ಕೊಂಡೆ. ಇವತ್ತು ಅಮಾವಾಸ್ಯೆ ಪೂಜೆ ಕೂಡ ಆಯಿತು. ಸುಮ್ಮನೆ ರುಚಿನೇ, ಏನು ಅಷ್ಟೊಂದು ತರಲೆ ಮಾಡ್ತೀಯಾ ನೋಡಿ, ಅದಕ್ಕೆ ದಾರ ಕಟ್ಟಿ ಎಳಿತಾ ಇದ್ದಾನೆ. ಸೊ ಪೂಜೆ ಆಯಿತು, ಇವಾಗ ಹೋಗಿ ಅಡುಗೆ ಮಾಡೋಣ ಇವಾಗ. ಸೊ ನೋಡ್ಬೋದು ಫ್ರೆಂಡ್ಸ್, ಅಮಾವಾಸ್ಯೆ ಪೂಜೆ ಅಂದರೆ ಸಿಂಪಲಾಗಿ ಏನು ಕ್ಲೀನ್ ಮಾಡೋಂಗಿಲ್ಲ. ಸೊ ಫಸ್ಟೇ ಕ್ಲೀನ್ ಮಾಡಿ ಇಟ್ಟಿದ್ದೆ ಆಲ್ರೆಡಿ ನಾನು. ಅಮಾವಾಸ್ಯೆ ದಿವಸ ಕ್ಲೀನ್ ಮಾಡಬಾರ್ದು, ಹೇಗಿರುತ್ತೆ ಅದು ಹೂವು ಮಾತ್ರ ತೆಗೆದು ಪೂಜೆಯನ್ನು ಮಾಡಿದ್ದೀನಿ. ಇನ್ನು ನಾಳೆ ಪಾಪು ಬರ್ತಡೇ ಕೂಡ ಇರೋದ್ರಿಂದ ನಾಳೆನೂ ಕೂಡ ಪೂಜೆ ಮಾಡಬೇಕು.
Come खींचूंगा, मैं खींचूंगा।
ಸೊ ಪೂಜೆ ಕೂಡ ಮುಗೀತು ಫ್ರೆಂಡ್ಸ್. ಪೂಜೆ ಮುಗಿಸಿ ಆಚೆ ಎಲ್ಲ ಪೂಜೆ ಆಯಿತು. ಸೊ ಎಲ್ಲ ಹೇರೆಲ್ಲ ವಾಶ್ ಮಾಡ್ಕೊಂಡಿದ್ದೆ. ಇನ್ನು ಆಮೇಲೆ ಗಡಿಗೆಲ್ಲ ಕೆಲಸ ಆದಮೇಲೆ ಒಣಗಿಸ್ಕೋತೀನಿ. ದೋಸೆ ಹಿಟ್ಟು ಫಾರ್ಮೆಂಟ್ ಆಗಿದೆಯಾ ನೋಡೋಣ. ಇನ್ನೂ ಆಗಿಲ್ಲ. ಸೊ ಇದಾಗ್ತಾ ಇರಲಿ, ಅಷ್ಟರಲ್ಲಿ ಬನ್ನಿ ಒಂದು ಚಟ್ನಿನ ಮಾಡ್ಕೋತೀನಿ. ಫಸ್ಟು ಚಟ್ನಿ ಮಾಡಿಕೊಟ್ರೆ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ರೆ ಮಕ್ಕಳು ತಿಂತಾರೆ. ಪಾಪುಗೆ ತುಂಬಾ ಇಷ್ಟ ದೋಸೆ ಅಂದರೆ. ದೋಸೆ ಇಡ್ಲಿ ಅಂದರೆ ಈ ನಡುವೆ ತುಂಬ ಇಷ್ಟಪಟ್ಟು ತಿಂತಾನೆ. ಇನ್ನು ನೆಕ್ಸ್ಟು ಬೇರೆ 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 ದೋಸೆ ರೆಸಿಪಿಗಳನ್ನ ತೋರಿಸ್ತೀನಿ. ಇವಾಗ ಚಳಿಗಾಲದಲ್ಲಿ ದೋಸೆ ತುಂಬ ಚೆನ್ನಾಗಿರುತ್ತೆ. ಫುಲ್ ಕ್ಲೀನ್ ಆಯಿತು ಮನೆ ಕೂಡ. ಒಂದು ಕಾಯಿ ಚಟ್ನಿ ಕೂಡ ತೋರಿಸ್ತಾ ಇದ್ದೀನಿ, ಒಂದು ಡಿಫ್ರೆಂಟಾಗಿ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಮಿಕ್ಸಿ ಜಾರ್ ತೊಗೊಂಡು ಸೊ ಅದಕ್ಕೆ ನಾನು ಸ್ವಲ್ಪ ಕಡಲೆಪಪ್ಪು ಮತ್ತು ಎರಡು ಟೊಮಾಟೊ ಚಿಕ್ಕ ಚಿಕ್ಕದಾಗಿರೋದು, ತುಂಬ ಟೇಸ್ಟಿಯಾಗಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ಮೂರು, ಒಂದೇ ಒಂದು ಚಿಕ್ಕ ಈರುಳ್ಳಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದಕ್ಕೆ ನಾನು ಸ್ವಲ್ಪ ಶುಂಠಿ, ಇಷ್ಟೇ ಇಷ್ಟು ಬೆಳ್ಳುಳ್ಳಿ ನೋಡಿ, ಒಂದು ಹಿಡಿ ಆಗುವಷ್ಟು ಕೊಬ್ಬರಿ, ಹಸಿ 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 ಕೊಬ್ಬರಿ. ಸೊ ಇದನ್ನು ಸ್ವಲ್ಪ ನೀರು ಸೇರಿಸಿ ರುಬ್ಕೊಬರ್ತೀನಿ ನಾನು. ನೀವು ಇದಕ್ಕೆ ಕೊತ್ತಂಬರಿ, ಪುದೀನ ಮತ್ತು ಹುಣಸೆಹಣ್ಣು ಕೂಡ ಸೇರಿಸ್ಕೋಬೋದು. ಸೊ ನನ್ನ ಹತ್ರ ಖಾಲಿ ಆಗಿದೆ ಅಂಥೇಳಿ ನಮ್ಮ ಮನೇಲಿ ನಾನು ಹಾಕಿಲ್ಲ. ಸೊ ಅದೆಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಸೇರಿಸಿ ಸೊ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಇವಾಗ ನುಣ್ಣಗೆ ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ, ಒಂದು ಸ್ಪೂನ್ ಆಗುವಷ್ಟು ತುಪ್ಪದ ಒಗ್ಗರಣೆನ ಮಾಡ್ಕೋಬೇಕು. ಸ್ವಲ್ಪ ಸಾಸಿವೆ ನೋಡಿ, ಎಣ್ಣೆ ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಚಟ್ಪಟ ಅನ್ಬೇಕು ಸಾಸಿವೆ ಅಂತ ಅದನ್ನು ಹಾಕ್ಕೊಳ್ಳೋಣ. ಸೊ ಗಟ್ಟಿಗೆ ಚಟ್ನಿ ಮಾಡ್ಕೊಳ್ಳೋಣ ಅಂಥೇಳಿ.
ಅಷ್ಟೇ ಫ್ರೆಂಡ್ಸ್. ಇದು ಇವಾಗ ಉಪ್ಪು ಕೂಡ ಹಾಕಿದ್ದೀನಿ, ಎಲ್ಲ ರೆಡಿ ಆಯಿತು ನೋಡಿ. ಚಟ್ನಿ, ರುಬ್ಬ ಚಟ್ನಿ ತುಂಬ ಟೇಸ್ಟಿ ಇರುತ್ತೆ. ಈ ಥರ ಚಟ್ನಿ ಮಾಡಿ ನೋಡಿ ಒಂದ್ಸರಿ. ಟೊಮೆಟೊ ಎಲ್ಲ ಹಾಕಿರೋದ್ರಿಂದ ಸಖತ್ ಟೇಸ್ಟ್ ಇರುತ್ತೆ. ಇದ್ರಲ್ಲಿ ಕೊತ್ತಂಬರಿ ಒಂದು ಕಡಿಮೆ ಅನ್ನೋದು ಬಿಟ್ಟರೆ ತುಂಬಾ ಟೇಸ್ಟಿ ಇರುತ್ತೆ, ಸಖತ್ತಾಗಿರುತ್ತೆ. ಒಂದ್ಸರಿ ಮಾಡಿ ನೋಡಿ. ಬರೀ ಸಾಸಿವೆ ತುಪ್ಪ ಹಾಕಿ ಒಗ್ಗರಣೆನ ಮಾಡಿದ್ದೀನಿ ಅಷ್ಟೇ. ಇದರಲ್ಲಿ ತೊಳೆದು ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ತೀನಿ ಅದಕ್ಕೆ. ಸೊ ನೋಡಿ ರೆಡಿ ಆಯಿತು ಚಟ್ನಿ. ಇಷ್ಟೇ, ಒಂದು ಸ್ವಲ್ಪ ಬಿಸಿ ಮಾಡ್ಕೊತೀನಿ ಅಷ್ಟೇ. ಯಾಕಂದರೆ ನಾವು ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಹಾಕಿದ್ದೀನಲ್ಲ, ಒಂಥರ ಹಸಿ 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 ಇರುತ್ತೆ. ಸೊ ಆ ಥರ ಇರಬಾರ್ದು ಅಂದರೆ ಜಸ್ಟ್ ಒಂದು ಕುದಿಸ್ ಕುದಿಸ್ಬೇಕಷ್ಟೇ, ಟೂ ಒಂದು ತ್ರೀ ಮಿನಿಟ್ಸ್ ಅಷ್ಟೇ ನೋಡಿ, ಕಡಿಮೆ ಉರಿಯಲ್ಲಿ. ಸೊ ರೆಡಿ ಆಯ್ತು ನೋಡಿ. ಇದರಲ್ಲಿ ಮಿಕ್ಸಿ ಜಾರ್ ಕೂಡ ತೊಳೆದು ನೋಡಿ ಈ ರೀತಿ ಇರಬೇಕು. ಮಿಕ್ಸಿ ಜಾರ್ ತೊಳೆದು ನೀರು ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಗಟ್ಟಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಚಟ್ನಿ. ಇವಾಗ ದೋಸೆ ಮಾಡ್ಕೊಳ್ಳೋದಕ್ಕೆ ಸೊ ಹೊಸ ದೋಸೆ ಹಂಚಿತ್ತು, ಸೊ ಅದನ್ನು ಹಾಕಿದ್ದೀನಿ, ಇವತ್ತು ಇಟ್ಟಿದ್ದೀನಿ. ಸೊ ದೋಸೆ ಯಾವ ಥರ ಬರುತ್ತೆ ಅಂತ ನೋಡೋಣ. ಇದರಲ್ಲಿ ಸ್ವಲ್ಪ ತುಪ್ಪ ಹಾಕಿ ಸೊ ಒಂದು ಈರುಳ್ಳಿಯಿಂದ ಈ ರೀತಿ ಸವರ್ಕೊಂಡಿದ್ದೀನಿ, ಯಾಕಂದರೆ ಅಂಟಬಾರ್ದು ಅನ್ನೋದಕ್ಕೋಸ್ಕರ. ನೋಡಿ ದೋಸೆಗೆ ಇಟ್ಟಿದ್ದೀನಿ. ಸೊ ಈ ತವದ ಮೇಲೆ ಹಂಗೆ ಜಾರ್ತಾ ಇದೆ, ಚೆನ್ನಾಗಿದೆ ದೋಸೆ ತವ. ಬಟ್ ಇದರಲ್ಲಿ ಏನೋ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ ನನಗೆ. ಸೊ ನಮ್ಮ ಹಳೆ ತವಾನೇ ಇಟ್ಕೋತೀನಿ ನಾನು. ನಮ್ಮ ಹಳೆ ತವಾನೇ ಬೆಟರು, ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ದೋಸೆ ಅಂತೇಳಿ. ಸೊ ನಾನು ಮಾಡ್ದಂಗೆ ದೋಸೆಗಳನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸುತ್ತಲೂ ಎಣ್ಣೆ, ನಾನು ಹೆಸರು ಕಾಳು ಹಾಕಿರೋದ್ರಿಂದ ಸ್ವಲ್ಪ ಗ್ರೀನಾಗಿ ಕಾಣಿಸುತ್ತೆ ದೋಸೆಗಳು. ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಲಿ. ಎಷ್ಟು ಕ್ರಿಸ್ಪಿಯಾಗಿ ಆಗ್ತಾ ಬರ್ತಾ ಇದೆ. ಜಸ್ಟ್ ಒಂದು ಫೈವ್ ಮಿನಿಟ್ ಬಿಟ್ಟರೆ ಸಾಕು, ತುಂಬಾ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತೇಳಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇಷ್ಟಾದರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಇಷ್ಟಾದರೆ ತೆಗಿತೀನಿ. ಸೊ ತಿನ್ನೋದು ಕೂಡ ತುಂಬಾ ಯಮ್ಮಿಯಾಗಿರುತ್ತೆ ನೋಡಿ. ಸೇಮ್ ಅದೇ ರೀತಿ ಒಂದೆರಡು ಮೂರು ದೋಸೆ ಹಾಕೋದು ಹಾಕೋದಂತ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಕೆಲವೊಬ್ರು ಕಲಿತಾ ಇರೋರಿಗೆ ಗೊತ್ತಾಗಲ್ಲ. ಸೊ ಅಂಥವ್ರು ಈಸಿಯಾಗಿ ಮಾಡ್ಕೋಬೋದು ದೋಸೆನ, ತುಂಬಾ ಈಸಿ, ಏನು ಕಲಿಬೇಕಂತೇನಿಲ್ಲ. ಇನ್ನೂ ಇದು ಸರಿಯಾಗಿ ಫರ್ಮೆಂಟ್ ಆಗಿಲ್ಲ. ಇನ್ನೂ ಫರ್ಮೆಂಟ್ ಆದರೆ ನಾಳೆ ಮಾಡಿ ತೋರಿಸ್ತೀನಿ ಮತ್ತೆ ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ. ಸೊ ಯಾವ ರೀತಿ ಬರುತ್ತೆ ಅಂತೇಳಿ. ಚೆನ್ನಾಗಿ ಫರ್ಮೆಂಟ್ ಆದ್ರೇ ದೋಸೆಗಳು ಚೆನ್ನಾಗಿ ಬರೋದು, ಮತ್ತು ಮೀಡಿಯಮ್ ಆಗಿ ಫರ್ಮೆಂಟ್ ಆಗಿರೋದ್ರಿಂದ ಸೊ ಇಷ್ಟು ಮಾತ್ರ ಆಗ್ತಾ ಇರೋದೇ ನನ್ನ ಪುಣ್ಯ ಅಂತ ಹೇಳ್ಬೋದು. ದೋಸೆ ಬೇಕಾ?
ಆ ಬೇಕು ಬೇಕು.
<laughs> ನಾಳೆ ನಿನ್ನ ಬರ್ತಡೇನಾ?
ಆ ಬೇಕು ಬೇಕು ಬೇಕು.
ಹಾಯ್ ಮಾಡಿ ಎಲ್ಲರಿಗೂ.
ಬೇಕು ಬೇಕು ಬೇಕು.
ಬೇಕು ಬೇಕು ಬೇಕು.
ಸೊ ಒಂದ್ಸಲ ನಾವು ಈರುಳ್ಳಿ ಸವರ್ಕೊಂಡ್ರೆ ಸಾಕು, ಸೂಪರಾಗಿರೋಂಥ ದೋಸೆಗಳು ರೆಡಿ ಆಗುತ್ತೆ. ಸೊ ಇದೊಂದು ತೋರಿಸ್ಬಿಡ್ತೀನಿ ನಾನು ಲಾಸ್ಟು. ಸೊ ಆಮೇಲೆ ಮಿಕ್ಕಿದನ್ನ ಮಾಡ್ಕೋತೀನಿ ದೋಸೆಗಳನ್ನ. ಸೊ ನೋಡ್ಬೋದು ಫ್ರೆಂಡ್ಸ್, ಚಟ್ನಿ ಮತ್ತು ಕ್ರಿಸ್ಪಿಯಾಗಿರೋಂಥ ದೋಸೆ ಸೂಪರಾಗಿರುತ್ತೆ. ಚಟ್ನಿ ಮಾತ್ರ ಸಖತ್ ಟೇಸ್ಟ್ ಆಗಿದೆ. ನೋಡಿ ಆಯಿತು ಫ್ರೆಂಡ್ಸ್. ಇವಾಗ ಸೊ ಅಂಜಲಿ ಚೇತನ್ ಇಬ್ಬರಿಗೂ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಇರುತ್ತೆ, ಚೆನ್ನಾಗಿರುತ್ತಲ್ವ.
ಏನು
ಹ್ಞೂ ಇಲ್ಲಿ ಅಂಜಲಿ ಕೊಡು.
ಏನಿದು ಎಣ್ಣೆ?
ಎಣ್ಣೆ ಅಲ್ಲ ಅದು ತುಪ್ಪ, ತುಪ್ಪ.
ಬೆಣ್ಣೆ, ಎಣ್ಣೆ ಅಲ್ಲ ಬೆಣ್ಣೆ. Thank you. ಇದು ಯಾ ಸೀಮೆ ಚಟ್ನಿ?
ಚಟ್ನಿ ಸಖತ್ತಾಗಿದೆ, ತಿನ್ನು ನೋಡು.
ಇಲ್ಲ.
ತಿನ್ಬಿಟ್ಟು ನೋಡ್ರಿ ಗಾಯ್ಸ್, ಅದನ್ನ ಫುಲ್ ರೌಂಡ್.
ಪಾಪುಗೆ ಒಂದು ಸ್ವಲ್ಪ ದೋಸೆ ಥರ ಮಾಡಿದ್ದೀನಿ. ಸೊ ನೋಡಿ ಇಷ್ಟು ಬೆಣ್ಣೆ ಜೊತೆ ತಿನ್ನಿಸ್ಬಿಟ್ಟು ನೋಡಿ ಎಲ್ಲ ಚ ಬರೀ ಚಟ್ನಿ ಚಟ್ನಿನೇ ತಿಂದಿದ್ದಾನೆ, ದೋಸೆ ತಿಂದೇ ಇಲ್ಲ. ಅವನ ಕೈಲಿ ಹಾಕಿಕೊಟ್ಟಿದ್ದೆ ನಾನು, ಬರೀ ಚಟ್ನಿ ನೆಕ್ಕೊಂಡು ದೋಸೆ ಎಲ್ಲ ಹಾಗೆ ಬಿಟ್ಟವನೆ. ಸೊ ನಾನು ಹೋಗಿ ತಿನ್ನಿಸ್ಕೊಂಡು ಬರ್ತೀನಿ, ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡಿ. ನೋಡಿ ಫ್ರೆಂಡ್ಸ್, ನಾಳೆ ಪಾಪುದ ಬರ್ತಡೇ ಅಂತ ಹೇಳಿ ಒಂದು ಪ್ಯಾಂಟು ಮತ್ತು ಎರಡು ಶರ್ಟ್ನ ತೊಗೊಂಬಂದಿದ್ದೀವಿ. ಸೊ ನಾಳೆ ಸ್ಕೂಲ್ ಕೂಡ ಇದೇ ಬಟ್ಟೆ ಹಾಕ್ಕೊಂಡು ಹೋಗ್ತಾನೆ. ಚೆನ್ನಾಗಿದೆ ಬಟ್ಟೆ. ಸ್ವಲ್ಪ ಇದು ಪ್ಯಾಂಟ್ ಮಾತ್ರ ಸ್ವಲ್ಪ ಟೈಟ್ ಆಯಿತು. ನಮ್ಮ ಮನೆಯವ್ರಿಗೆ ಸೈಜ್ ಗೊತ್ತಾಗಲ್ಲ, ಯಾವಾಗೂ ಚಿಕ್ಕದೇ ತೊಗೊಂಬರ್ತಾರೆ. ಬೆಳೆಯೋ ಮಕ್ಕಳಿಗೆ ಸ್ವಲ್ಪ ದೊಡ್ಡದಾಗಿರ್ಬೇಕು, ಲೂಸಾಗಿ. ನೋಡಿ ಎಷ್ಟು ಟೈಟಾಗಿದೆ ಇದು ಪ್ಯಾಂಟ್. ಸೊ ಏನು ಮಾಡೋಕ್ಕಾಗಲ್ಲ, ಇರಲಿ, ನಾಳೆ ಒಂದು ದಿವಸ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ತಾನೆ. ಸೊ ಎರಡು ಶರ್ಟು. ಸೊ ಓಕೆ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವತ್ತಿನ ದೋಸೆ ಮತ್ತು ಚಟ್ನಿ ಎರಡೂ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ನೀವು ನಿಮ್ಮ ಮನೇಲಿ ಈ ಥರ ಬೇರೆ ಬೇರೆ ರೆಸಿಪೀಸ್ಗಳನ್ನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಮತ್ತು ಇವತ್ತಿನ ಬ್ಲಾಗ್ನ ನಾನು ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆದರೆ ಸೊ ವಿಡಿಯೋನ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ವಿಡಿಯೋ ನೋಡಿ ಹೇಗೆ ಏನು ಅನ್ನಿಸ್ತು ಅಂತ ಹೇಳಿ. ಸೊ ನೀವು ನಿಮ್ಮ ಮನೇಲಿ ಅಡುಗೆ ರೆಸಿಪೀಸ್ ಎಲ್ಲ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆನಾ? ನಾನು ಇವತ್ತು ಈ ಈ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.